Hi hello friends, welcome back to Sirikeshava Kasturi Kannada channel. ಇವಾಗ ನಾನು ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ವ, ಅಷ್ಟರಲ್ಲಿ ರೆಡಿ ಆಗೋಷ್ಟರಲ್ಲಿ ನಾನು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೆ. ಅದನ್ನು ನಾನು ಸಣ್ಣದಾಗಿ ಒಂದು ವೀಡಿಯೋ ಕೂಡ ಮಾಡಿಟ್ಕೋತಾ ಇದ್ದೀನಿ. ಯಾಕೆಂದರೆ ನಾನು ತುಂಬ ದಿನದಿಂದ ವೀಡಿಯೋನೇ ಹಾಕ್ತಾ ಇಲ್ಲ. ನನಗೆ ತುಂಬ ಕೆಲಸ ರಶ್ ಇರುತ್ತೆ ಯಾವಾಗ್ಲೂ. ನಾನು ಟೈಲರಿಂಗ್ ಮಾಡೋದ್ರಿಂದ ಎನಿ ಟೈಮ್ ನಾನು ಟೈಲರಿಂಗ್ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ವೀಡಿಯೋ ಮಾಡೋದು ಕೂಡ ನನಗೆ ಕಷ್ಟ ಆಗ್ತಾಯಿದೆ. ಆದರೂ ಕೂಡ ನನಗೆ ವೀಡಿಯೋ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಇದೆ. ಅದರಿಂದ ನಾನು ಯೂಟ್ಯೂಬ್ಗೆ ಹಾಕಲೇಬೇಕು ಅಂತ ನಾನು ಇವಾಗ ವೀಡಿಯೋನ ಮಾಡಿಟ್ಕೋತಾ ಇದ್ದೀನಿ. ಹಾಗೆ ಬೀನಿಸ್ ಕೂಡ ಖಾಲಿಯಾಗಿತ್ತು, ಬರೀ ಕ್ಯಾರೆಟು ಬಟಾಣಿ ಹಾಕಿ ನಾನು ಸಿಂಪಲ್ಲಾಗಿಯೇ ಶಾವಿಗೆ ಉಪ್ಪಿಟ್ಟನ್ನ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ನಾನು ಫಸ್ಟು ತಿಂಡಿನೇ ಮಾಡಬೇಕು. ಮಕ್ಕಳು 8, 8:15ಗೆಲ್ಲ ಹೊರಟ್ಬಿಡ್ತಾರೆ ಅಲ್ವಾ ಸ್ಕೂಲ್ಗೆ. ಅದಕ್ಕೆ ನಾನು ಬೇಗನೆ ಶಾವಿಗೆ ಉಪ್ಪಿಟ್ಟು ಬೇಗ ಆಗುತ್ತೆ ಅಂತ ಶಾವಿಗೆ ಉಪ್ಪಿಟ್ಟು, ಪುಳಿಯೋಗರೆ ಆ ಥರನ ನಾನು ಬೇಗ ಬೆಳಗಿನ ಟೈಮು ನಾಷ್ಟಕ್ಕೆ ಅಂತ ಇಟ್ಕೋತೀನಿ. ಯಾಕೆಂದರೆ ಬೇಗ ಆಗುತ್ತೆ ನನಗೂ ಕೆಲಸ, ಮತ್ತು ಬೇಗ ಮಕ್ಕಳು ರೆಡಿ ಮಾಡೋದಕ್ಕೂ ಆಗುತ್ತೆ ಅಂತ ನಾನು ಈ ಥರ ಸಿಂಪಲ್ಲಾಗಿ ಬೆಳಗಿನ ತಿಂಡಿಗಳನ್ನ ಇಟ್ಕೋತೀನಿ. ಸಿಂಪಲ್ಲಾಗಿ ಮಾಡೋವಂತಹ ತಿಂಡಿಗಳನ್ನ ಮಾಡ್ತೀನಿ. ನೋಡಿ, ಚೆನ್ನಾಗಿ ಕಲರ್ಫುಲ್ಲಾಗಿ ರೆಡಿ ಆಯಿತು. ಆದರೆ ನಾನು ರೆಸಿಪಿ ಅಂತ ಏನು ಶೇರ್ ಮಾಡ್ತಾ ಇಲ್ಲ, ಏಕೆಂದರೆ ಸಾಮಾನ್ಯ ಎಲ್ಲ ಶಾವಿಗೆ ಉಪ್ಪಿಟ್ಟು ಮಾಡೇ ಮಾಡ್ತೀರಾ. ನೋಡಿ, ಬೀನಿಸು ಅಲ್ಲ ಕ್ಯಾರೆಟ್ ಮತ್ತು ಬಟಾಣಿ ಹಾಕಿ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿರೋದ್ರಿಂದ ಅದು ಕಲರ್ಫುಲ್ಲಾಗಿದೆ. ನೋಡಿ, ಮಕ್ಕಳು ಬೇಗ 8 ಗಂಟೆಗೆ ಒಬ್ಳೊಬ್ದಂಗೆ ತಿಂಡಿ ಬೇಡ ಅಂತ ಹೇಳ್ತಾ ಇದ್ದಾಳೆ, ಅದಕ್ಕೆ ಒಬ್ಳು ಸ್ವಲ್ಪ ತಿಂಡಿ ಹಾಕು. ಹಾಗೆ ನಾನು ತಿಂಡಿ ಮುಗಿಸಿದ ತಕ್ಷಣ ಹಿಂದೆಯೇ ಮನೆ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಸಾಂಬಾರು ಕೂಡ ಮಾಡಿಟ್ಬಿಡ್ತೀನಿ. ಏನಕ್ಕೆ ಅಂದರೆ ನಾನು 11 ಗಂಟೆ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿದ ತಕ್ಷಣವೇ ನಾನು ಟೈಲರಿಂಗ್ ಮಾಡಬೇಕಲ್ವ, ಅದಕ್ಕೆ ನಾನು ಪ್ರತಿದಿನ 10:30ರಿಂದ 11 ಗಂಟೆ ಒಳಗಡೆ ಎಲ್ಲ ಕೆಲಸನೂ ಮುಗಿಸ್ತೀನಿ. ಹಾಗೆ ಇವತ್ತು ಮೊಳಕೆ ಕಾಳು ಸಾರು ಮಾಡ್ತಾಯಿದ್ದೆ, ಅದನ್ನು ಕೂಡ ಒಂದು ವೀಡಿಯೋ ಮಾಡಿ ಇಟ್ಕೊಂಡೆ. ಮೊಳಕೆ ಕಾಳು, ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಹಾಕಿ ಸಾಂಬಾರು ಮಾಡಿ ಇಡ್ತಾಯಿದ್ದೀನಿ.
ಈಗ ಸಾಂಬಾರು ಕೂಡ ರೆಡಿ ಆಗ್ತಿತ್ತು. ಸಾಂಬಾರು ಇವಾಗ ಬೇಯಲಿ ಅಂತ ಇಟ್ಟು ನಾನು ಆಮೇಲೆ ನಾನಿವಾಗ ಸ್ನಾನಕ್ಕೆ ಹೊರಟೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಹಾಗೆಯೇ ನಾನು ಇವಾಗ ಕುಚ್ಚು ಹಾಕೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಬ್ಲೌಸ್ ಹೊಲಿಯೋದು ಕುಚ್ಚು ಹಾಕೋದು ಇರೋದ್ರಿಂದ, ನಾನು ಟೈಲರಿಂಗ್ ಮಾಡೋದ್ರಿಂದ ನಾನು ಇದನ್ನೆಲ್ಲ 11 ಗಂಟೆ, 10 ಗಂಟೆ 10:30 ಅಷ್ಟರಲ್ಲೇ ಮುಗಿಸ್ಬಿಡ್ತೀನಿ. ಮತ್ತು ಇವಾಗ ಕುಚ್ಚನ್ನು ಹಾಕೋದಕ್ಕೆ ಸೀರೆಗೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ನಾನು ಹೀಗೆ ಡೈನಿಂಗ್ ಟೇಬಲ್ ಇರುತ್ತಲ್ಲ, ಆ ಚೇರಿಂದ ನಾನು ದಾರನ ಅದ್ರ ಸಹಾಯದಿಂದ ನಾನು ದಾರನ ಸುತ್ಕೋತೀನಿ. ಈ ಥರ ನಾನು 75 ಅಥವಾ 87ನ ನಾನು ದಾರನ ಸುತ್ಕೋತೀನಿ. ಸುತ್ತಿ ನೋಡಿ, ಆಲ್ರೆಡಿ ಒಂದು ಸುತ್ತಿ ಇಟ್ಟಿದ್ದೀನಿ. ಆ ಥರ ಎಲ್ಲ ಸೂಜಿಗೂ ಇದು 3 ಕಲರ್ ಇರೋದ್ರಿಂದ ಸೀರೆ 3 ಕಲರ್ ಬೇಕು ಅಂತ ಹೇಳಿದರು ಕುಚ್ಚಿಗೆ. ಅದರಿಂದ ನಾನು 3 ಕಲರ್ನು ಕೂಡ ಈ ಥರ ದಾರಗಳನ್ನ ನಾನು ಚೇರ್ ಸಹಾಯದಿಂದನೇ ನಾನು ಸುತ್ತಿ ಇಟ್ಕೋತೀನಿ. ಒಂದು ಟೇಬಲ್ ಮೇಲೆ ನಾನು ಚಿಕ್ಕದಾಗಿರುವಂತಹ ಒಂದು ಟೇಬಲ್ ಮೇಲೆ ನಾನು ಸೀರೆನ ಇಟ್ಕೋತೀನಿ. ಇಟ್ಕೊಂಡು ಅದಕ್ಕೆ ನೋಡಿ 3 ಕಲರ್ ಇದೆ. 3 ಕಲರ್ನ ನಾನು ದಾರನ ಸುತ್ತೋದು ಹೇಗೆ, ನಾನು ಹೇಗೆ ಸುತ್ಕೋತೀನಿ ಅಂತ ನಿಮಗೆ ತೋರಿಸಿದ್ದೀನಿ. ಇವಾಗ ಟೇಬಲ್ ಮೇಲೆ ಸೀರೆಗಳನ್ನು ಇಟ್ಕೊಂಡೆ. ನೋಡಿ, ಈ ಥರ ಟೇಬಲ್ಲು. ಇವಾಗ ಜಿಗ್ಜಾಗ್ ಮಾಡ್ಕೊಂಡಿರೋದನ್ನ ಹಾಕಿದ್ದೀನಿ ನೋಡಿ. ಹಾಗೇನೆ ಒಂದು ಕ್ಲಿಪ್ಪಿಂಗ್ ತೆಗೆದಿಟ್ಟಿದ್ದೆ, ಜಿಗ್ಜಾಗ್ ಮಾಡ್ತಾಯಿದ್ದೀನಿ.
ಇವಾಗ ನೋಡಿ, ನಾನು ಕುಚ್ಚನ್ನ ಹಾಕ್ತಾಯಿದ್ದೀನಿ ಸೀರೆಗೆ. ಈ ಥರ ನಾನು ನೆಲಕ್ಕೆ ಕೂತ್ಕೊಂಡು ಟೇಬಲ್ ಮೇಲೆ ಅದನ್ನು ಚಿಕ್ಕದಾಗಿ ಇರೋ ಟೇಬಲ್ ಮೇಲೆ ಇಟ್ಕೊಂಡು ನಾನು ಹೇಗೆ ಕುಚ್ಚು ಹಾಕ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಒಂದೇ ಸಲ ನಾವು ದಾರನ ಸುತ್ತಿ ಇಟ್ಕೊಂಡ್ಬಿಟ್ರೆ ನಮಗಿದು ಒಂದು 35ರಿಂದ 40 ನಿಮಿಷದ ಒಳಗಡೆ ಒಂದು ಸೀರೆ ಪೂರ್ತಿ ಕುಚ್ಚು ಹಾಕ್ಬೋದು. 1 ಅವರ್ಗೆಲ್ಲ ನೀವು ಬೇಬಿ ಕುಚ್ಚನ್ನ ಕ್ಲಿಯರ್ ಮಾಡ್ಬೋದು. ನಾವು ಹೇಗೆ ಹೂ ಕಟ್ತೀವೋ ಹಾಗೆ, ಅಂದರೆ ನೀಟಾಗಿ ಫಿನಿಶಿಂಗಾಗಿ ನಾವು ಏನು ದಾರಾನ ಗೋಲ್ಡನ್ ಥ್ರೆಡ್ ಇರುತ್ತಲ್ಲ, ಅದನ್ನು ಎಷ್ಟು ನೀಟಾಗಿ ಸುತ್ತೀವೋ ಕುಚ್ಚು ಕೂಡ ಅಷ್ಟೇ ನೀಟಾಗಿ ಬರುತ್ತೆ. ನಾವು ಏನಿಲ್ಲ, ಸಿಂಪಲ್ಲಾಗಿ ಹೂ ಕಟ್ಟೋ ಥರ ಅದನ್ನು ಕಟ್ಕೊಂಡು ಹೋಗೋದು ಅಷ್ಟೇ. ನಾನಿಲ್ಲಿ ದೊಡ್ಡ ಕತ್ರಿನ ಯೂಸ್ ಮಾಡ್ತಾಯಿದ್ದೀನಿ, ನೀವು ಚಿಕ್ಕದು ತೊಗೊಳ್ಳಿ. ನಾನು ಚಿಕ್ಕದು ಸದ್ಯಕ್ಕೆ ಸಿಗಲಿಲ್ಲ ವೀಡಿಯೋ ಮಾಡುವಾಗ, ಅದಕ್ಕೆ ಅದೇನ ನಾನು ತೊಗೊಂಡು ಕಟ್ ಮಾಡ್ತಾಯಿದ್ದೀನಿ. ನಾನು ಹಳೇದಾಗಿ ವೀಡಿಯೋಲಿ ಹಾಕಿದ್ದೀನಿ ನಾನು ಇದನ್ನು ಬೇಬಿ ಕುಚ್ಚನ್ನ ಹೇಗೆ ಹಾಕೋದು ಅಂತ. ನೀವು ನನ್ನ ಚಾನಲಲ್ಲಿ ಇದನ್ನ ಚೆಕ್ ಮಾಡಿದ್ರೆ ನೀವು ಗೊತ್ತಾಗುತ್ತೆ ನಿಮಗೆ ನಾನು ಹಾಕಿರೋದು. ಮತ್ತು ಚೆನ್ನಾಗಿ ಹೇಗೆ ಹಾಕ್ಬೋದು ಅಂತಲೂ ಈಸಿಯಾಗಿ ನಾನು ಅದರಲ್ಲಿ ಹೇಳ್ಕೊಟ್ಟಿದ್ದೀನಿ. ಮತ್ತು ದಾರನ ಹೇಗೆ ಸುತ್ತಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ. ಇಷ್ಟೇ ಸಿಂಪಲಾಗಿ ನೀವು ಮನೆಯಲ್ಲಿ ಬೇಬಿ ಕುಚ್ಚನ್ನ ಹಾಕೋಬೋದು. ನೋಡಿ, ಪೂರ್ತಿ ಫಿನಿಶಿಂಗ್ ಆದಮೇಲೆ ಕೂಡ ನಿಮಗೆ ಹಾಕ್ತಾಯಿದ್ದೀನಿ. ಹೇಗೆ ಕಾಣಿಸುತ್ತೆ ಬೇಬಿ ಕುಚ್ಚು ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಮತ್ತು ನನಗೆ ಕಮೆಂಟ್ ಮಾಡಿ.